ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭೂಮಿಯನ್ನು ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಇದರ ನಡುವೆ ನಚಿಕೇತ್ ಯಾರನ್ನೋ ಲವ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಪ್ಪ ಇದು, ಇದರಲ್ಲಿ ಏನಾದರೂ ಟ್ವಿಸ್ಟ್ ಎಷ್ಟು ಇದೆಯಾ? ಇದರ ಜೊತೆಗೆ ಅಜಿತ್ ಮತ್ತು ಭೂಮಿಯ ಕಾಂಟ್ರಾಕ್ಟ್ ಮ್ಯಾರೇಜ್ ಸತ್ಯ ಕೂಡ ನಚಿಕೆ ಗೊತ್ತಾಗೋಯ್ತಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸತ್ಯಣ್ಣನ ನಚ್ಚಿ ಮತ್ತು ಭೂಮಿ ಇಬ್ಬರು ಕೂಡ ಸೇರಿಕೊಂಡು ಕನ್ವಿನ್ಸ್ ಮಾಡಿ ಅಜಿತ್ ಜೊತೆ ಮಾತಾಡ್ಸೋಕೆ ಪ್ರಯತ್ನ ಪಡ್ತಾರೆ. ಬಟ್ ಇಲ್ಲಿ ಸತ್ಯಣ್ಣ ತುಂಬ ನೊಂದ್ಕೊಂಡಿರೋದ್ರಿಂದ ಅಂಜನಾದ್ರಿ ಬೆಟ್ಟಕ್ಕೆ ಹೋಗೇ ಬಿಡ್ತೀನಿ, ಊರೇ ಬಿಟ್ಬಿಡ್ತೀನಿ ಅಂತ ಹೇಳ್ತಾರೆ. ಇದರಿಂದಾಗಿ ತುಂಬ ನೊಂದ್ಕೊಂಡಂಥ ಭೂಮಿ ಮತ್ತು ನಚ್ಚಿ ಆತ ಕಡೆ ಅಜಿತ್ ಕೂಡ ಸಂಕಟ ಪಡ್ತಿದ್ದಾರೆ, ಈ ಕಡೆ ಸತ್ಯಣ್ಣ ಕೂಡ ಊರನ್ನೇ ಬಿಟ್ಟು ಹೋಗ್ತಿದ್ದಾರೆ ಅಜಿತ್ ತನ್ನ ಜೊತೆ ಮಾತಾಡ್ತಿಲ್ಲ ಅಂತ. ಹೇಗಾದರೂ ಇವರಿಬ್ಬರನ್ನ ಬಂದ್ ಮಾಡಬೇಕು ಅಂತ ಸೂಪರ್ ಪ್ಲ್ಯಾನನ್ನೇ ಮಾಡ್ಕೋತಾರೆ. ಇಲ್ಲಿ ಅದಕ್ಕೆ ಮೈದ್ನ ಇಬ್ಬರು ಕೂಡ ಸೇರಿಕೊಂಡಿದ್ದೆ ಇಲ್ಲಿ ಸತ್ಯಣ್ಣ ಮತ್ತು ಅಜಿತ್ನ ಒಂದ್ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಈ ಕಡೆ ನಿಜವಾಗ್ಲೂ ಕೂಡ ಅಜಿತ್ ಮನಸ್ಸಲ್ಲಿ ಸತ್ಯಣ್ಣ ಇನ್ನೂ ಕೂಡ ಇದ್ರ ಜೊತೆಗೆ ಅಜಿತ್ ಹೇಗಾದರೂ ಮಾಡಿ ಸತ್ಯಣ್ಣ ನಿರಪರಾಧಿ ಅನ್ನೋದನ್ನು ಪ್ರೂವ್ ಮಾಡಬೇಕು ಅಂತ ಕೂಡ ಟ್ರೈ ಮಾಡ್ತಾಯಿದ್ರು. ಆ ಒಂದು ವಿಷಯ ಸಂಗೀತ ಅವ್ರಿಗೆ ಗೊತ್ತಿತ್ತು, ಬಟ್ ಅದನ್ನು ನಚಿಕೇತ್ಗಾಗಲಿ ಹಾಗೆ ಭೂಮಿಗಾಗಲಿ ಅವರು ಆ ವಿಷಯನ ಹೇಳಿರಲಿಲ್ಲ. ಬಟ್ ಇದೆಲ್ಲದರ ನಡುವೆ ಇಲ್ಲಿ ಅಜಿತ್ಗೆ ಸತ್ಯಣ್ಣ ಬರ್ದಾಗೆ ಒಂದು ಲೆಟರನ್ನು ಬರೆದು ಕೊಡ್ತಾರೆ ಭೂಮಿ ಮತ್ತು ನಚಿಕೇತ್. ಆ ಒಂದು ಲೆಟರ್ ಸತ್ಯಣ್ಣಂದ ಅಂತ ಅನ್ಕೊಂಡಂಥ ಅಜಿತ್ ತುಂಬಾ ಸಂಕಟ ಪಡ್ತಾರೆ. ಯಾಕಂದರೆ ಅಜಿತ್ ತನ್ನ ಜೊತೆ ಮಾತಾಡ್ತಿಲ್ಲ ಅನ್ನೋ ಕಾರಣಕ್ಕೆ, ತಪ್ಪು ತಿಳ್ಕೊಂಡಿದ್ದಾನೆ ಅನ್ನೋ ಕಾರಣಕ್ಕೆ ಇಲ್ಲಿ ಸತ್ಯಣ್ಣ ಮನೆ ಬಿಟ್ಟು ಹೋಗ್ತಿದ್ದೀನಿ ಅನ್ನೋ ರೀತಿಯಲ್ಲಿ ಅಲ್ಲಿ ಒಂದು ಲೆಟರ್ ಬರೆದಿರುತ್ತೆ. ಅದನ್ನು ನೋಡಿದ್ದೆ ಮೊದಲು ಸತ್ಯಣ್ಣ ಹೋಗ್ತಿರೋದನ್ನು ತಡಿಬೇಕು ಅಂತ ಅಂದ್ಕೊಂಡಿದ್ದೆ ಮನೆಯಿಂದ ಹೊರಡ್ತಾರೆ ಇಲ್ಲಿ ಅಜಿತ್. ಇದರ ನಡುವೆ ಸತ್ಯಣ್ಣನೇ ಅಲ್ಲಿಗೆ ಹಾಜರಾಗ್ತಾರೆ. Because ಅಲ್ಲಿ ಸತ್ಯಣ್ಣನ ಹತ್ರ ಅಜಿತ್ಗೆ ಏನೋ ಆಗ್ಬಿಟ್ಟಿದೆ ಅನ್ನೋ ರೀತಿಯಲ್ಲಿ ನಚಿಕೇತ್ ಕೂಡ ಹತ್ಕೊಂಡು ಮಾತಾಡಿರ್ತಾರೆ. ಹಾಗಾಗಿ ಅಜಿತ್ನ ನೋಡಬೇಕು ಅಂತ ಸತ್ಯಣ್ಣ ಬರ್ತಿದ್ದಾರೆ, ಸತ್ಯಣ್ಣ ಹೋಗೋದನ್ನ ತಡಿಬೇಕು ಅಂತ ಅಜಿತ್ ಹೊರಡ್ತಿದ್ದಾರೆ. ಇದರ ನಡುವೆ ಮನೆಯವ್ರು ಎಲ್ಲರ ಮುಂದೆ ಇಬ್ಬರ ಮುಖಾಮುಖಿ ಆಗತ್ತೆ. ಇಬ್ಬರು ಕೂಡ ಒಬ್ರಿಗೊಬ್ರು ನೋಡದೆ ಹಪ್ಕೊಂಡು ಕಣ್ಣೀರು ಹಾಕ್ತಾರೆ. ತಮ್ಮಿಂದ ಆಗದೆ ಇರ್ತಕ್ಕಂಥ ಒಂದು ತಪ್ಪು, ಗೊತ್ತಿಲ್ಲದೆ ಆಗಿರ್ತಕ್ಕಂಥ ಒಂದು ತಪ್ಪಿಗೆ ನಿಜವಾಗ್ಲೂ ಅಜಿತ್ ಸತ್ಯಣ್ಣನ ನೋಯಿಸಿದ್ರು. ಬಟ್ ಇಲ್ಲಿ ಸತ್ಯಣ್ಣಂಗೂ ಕೂಡ ಅರಿವಾಗಿದೆ ತನ್ನಿಂದ ಒಂದು ದೊಡ್ಡ ಅನಾಹುತನೇ ಆಗ್ಬಿಟ್ಟಿತ್ತು ಅನ್ನೋ ಕಾರಣಕ್ಕೆ ಅವರು ಕೂಡ ಅಜಿತ್ನ ಕ್ಷಮಿಸ್ತಾರೆ, ಅಜಿತ್ ಕೂಡ ಸತ್ಯಣ್ಣನ ಕ್ಷಮಿಸ್ತಾರೆ. ಕೊನೆಗೂ ಇಬ್ಬರನ್ನ ಬಂದ್ ಮಾಡೋದ್ರಲ್ಲಿ ನಚ್ಚಿ ಮತ್ತೆ ಭೂಮಿ ಇಬ್ಬರು ಕೂಡ ಯಶಸ್ವಿ ಆಗ್ತಾರೆ ಅಂತಲೇ ಹೇಳ್ಬೋದು. ಇದರ ನಡುವೆ ಕತ್ಲಾಗಿರುತ್ತೆ. ಇಲ್ಲಿ ಸತ್ಯಣ್ಣ ನಾನು ಮನೆಗೆ ಹೋಗ್ತೀನಿ ಅಂದಾಗ ಊಟ ಮಾಡ್ಕೊಂಡು ಹೋಗಬೇಕು ಸತ್ಯಣ್ಣ ನೀವು ಅಂತ ಹೇಳ್ತಾರೆ. ಇಲ್ಲ ಮನೆಗೆ ಹೋಗ್ತೀನಿ ಅಂತ ಸತ್ಯಣ್ಣ ಹೊರಡ್ತಿರ್ತಾರೆ. ಅಷ್ಟರಲ್ಲಿ ನಚ್ಚಿ ಅಂತೂ ಇದೇನಿದು ಸತ್ಯಣ್ಣ, ನೀವು ನೋಡಿದ್ರೆ ಬ್ಯಾಚುಲರು, ನಿಜ ಹೇಳಬೇಕು ಅಂದರೆ ನೀವು ಯಾಕೆ ಒಬ್ಬರೇ ಇರಬೇಕು, ಇಲ್ಲೇ ಬಂದು ಇದ್ಬಿಡ್ಬಹುದಲ್ವ, ನೀವು ಕೂಡ ಯಾಕೆ ಒಬ್ಬರೇ ಇರ್ತೀರಾ ಅಂತ ಕೇಳಿದಕ್ಕೆ ಅಯ್ಯೋ ಆ ರೀತಿ ಎಲ್ಲ ಆಗುತ್ತೆ, ಇಲ್ಲ ನಾನು ಹೋಗಲೇಬೇಕು ಅಂತ ಹೇಳ್ತಾರೆ ಸತ್ಯಣ್ಣ. ಅಯ್ಯೋ ನಚ್ಚಿ, ಇದನ್ನು ನಾನು ಕೂಡ ತುಂಬ ವರ್ಷಗಳಿಂದನೇ ಹೇಳ್ಕೊಂಡು ಬಂದಿದ್ದೀನಿ, ಸತ್ಯ ಇಲ್ಲೇ ಇದ್ಬಿಡು, ನೀನು ಯಾಕೆ ಬೇರೆ ಮನೆ ಅದು ಇದು ಅಂತ. ಆದರೆ ಸತ್ಯ ಕೇಳೋದೇ ಇಲ್ಲ ಅಂತ ಹೇಳಿ ಇಲ್ಲಿ ಶ್ರವಣ ಸತ್ಯಣ್ಣಂಗೆ ಸತ್ಯಣ್ಣನ ಪರವಾಗಿ ನಚಿಕೆ ಹೇಳ್ತಾರೆ. ಜೊತೆಗೆ ಇಲ್ಲಿ ಸತ್ಯಣ್ಣ ನಿಜವಾಗ್ಲೂ ಭೂಮಿ ನನ್ನ ತಂಗಿ ಥರ, ಇದೇ ರೀತಿಯಾಗಿ ಭೂಮಿ ಮದುವೆ ಆಗಿ ಬಂದಾಗ ನಾನು ಇದೇ ರೀತಿ ಊಟ ಮಾಡೋದಿಲ್ಲ ಅಂತ ಹೋಗ್ತಿದ್ದೆ. ಆಗ ಕೈ ಇಟ್ಕೊಂಡು ಎಳ್ಕೊಂಡು ಹೋಗಿ ನೀವು ಊಟ ಮಾಡಲೇಬೇಕು ಅಂತ ಕರ್ಕೊಂಡು ಹೋದ್ಲು. ನಿಜವಾಗ್ಲೂ ನನ್ನ ಮನಸ್ಸಲ್ಲಿ ಒಂದು ದೇವ್ರಿಗೆ ಒಂದು ಆಲ್ರೆಡಿ ಲೆಟರನ್ನು ಬರ್ದು ಕೊಟ್ಬಿಟ್ಟಿದ್ದೀನಿ. ಯಾಕಂದರೆ ಯಾವತ್ತಿದ್ರೂ ನನಗೆ ಭೂಮಿನೇ ನನ್ನ ಮುಂದಿನ ಜನ್ಮಕ್ಕೆ ನನ್ನ ತಂಗಿ ಆಗಿರಬೇಕು, ಹಾಗೆ ಈ ಜನ್ಮದಲ್ಲಿ ಕೊನೆಯವರೆಗೂ ಭೂಮಿ ಅಜಿತ್ ಜೊತೆ ಇರಬೇಕು ಅನ್ನೋ ಒಂದು ಅಪ್ಲಿಕೇಶನ್ನ ಹಾಕ್ಬಿಟ್ಟಿದ್ದೀನಿ ದೇವ್ರಿಗೆ ಅಂತ ಹೇಳಿ ಸತ್ಯನ ಹೇಳಿ, ಸರಿ ನಾನು ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಿರ್ತಾರೆ. ಸತ್ಯ, ನೀನು ಒಂದು ಮಾತು ಹೇಳಿದೆ, ಖಂಡಿತ ಅದು ನಿಜ, ಮುಂದಿನ ಜನ್ಮದಲ್ಲಿ ಭೂಮಿ ನಿನ್ನ ತಂಗಿಯಾಗಿ ಬರಬೇಕು, ಓಕೆ ಏನು ಅಂದ್ಕೊಳ್ಳೋಣ. ಬಟ್ ಅದನ್ನು ಬಿಟ್ಟು ಅಜಿತ್ ಜೊತೆ ಭೂಮಿ ಕೊನೆ ತನಕ ಇರಬೇಕು ಅಂತ ಹೇಳಿದ್ಯಲ್ಲ, ಏನು ಅರ್ಥ? ನೀನು ಹೇಳ್ತಿರುವ ಅರ್ಥ ನೋಡಿದ್ರೆ ಭೂಮಿ ಮತ್ತು ಅಜಿತ್ ಕೊನೆ ತನಕ ಜೊತೆಯಾಗಿರೋದಿಲ್ಲ, ದೂರ ಆಗಿಬಿಡ್ತಾರೆ ಅನ್ನೋ ರೀತಿಯಲ್ಲಿ ಹೇಳಿದ್ಯಲ್ಲ ಅಂತ ದೇವಯಾನಿ ಹೇಳಿದ ತಕ್ಷಣ ನಿಜವಾಗ್ಲೂ ಎಲ್ರಿಗೂ ಕೂಡ ಹೌದಲ್ವಾ, ಸತ್ಯ ಹೇಳಿದ ಅರ್ಥ ಇದೇ ಅಲ್ವಾ ಅಂತ ಅನ್ಸುತ್ತೆ. ಈ ಕಡೆ ಭೂಮಿ ಮತ್ತು ಸತ್ಯಣ್ಣ ಇಬ್ಬರು ಕೂಡ ಶಾಕ್ ಆಗ್ತಾರೆ. Because Satyanna ಹೇಳಿದ ಉದ್ದೇಶ ಅಜಿತ್ ಮತ್ತು ಭೂಮಿದು ಕಾಂಟ್ರಾಕ್ಟ್ ಮ್ಯಾರೇಜ್ ಅನ್ನೋದು ಸತ್ಯಣ್ಣಂಗೆ ಗೊತ್ತದೆ. ಅದೇ ಕಾರಣಕ್ಕೆ ಜಸ್ಟ್ ಇನ್ನೊಂದು 9-10 ತಿಂಗಳಲ್ಲಿ ಖಂಡಿತ ಅವರಿಬ್ಬರ ಸಂಬಂಧ ಮುರಿದು ಬೀಳುತ್ತೆ ಅನ್ನೋ ಕಾರಣಕ್ಕೆ ಆ ರೀತಿ ಸಂಬಂಧ ಮುರಿದು ಬೀಳಬಾರ್ದು, ಕೊನೆವರೆಗೂ ಅವರ ಒಂದು ಕಾಂಟ್ರಾಕ್ಟ್ ಮ್ಯಾರೇಜ್ ಕ್ಯಾನ್ಸಲ್ ಆಗಿ ಕೊನೆವರೆಗೂ ಅವರಿಬ್ಬರು ಜೊತೆಯಾಗಿ ಇರಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಹೇಳಿರ್ತಾರೆ. ಬಟ್ ಯಾವಾಗ ಈ ಒಂದು ಪ್ರಶ್ನೆ ಬಂತು ಏನು ಹೇಳಬೇಕು ಸತ್ಯಣ್ಣಂಗೆ ಗೊತ್ತಾಗೋದಿಲ್ಲ. ಆಗ ಇಲ್ಲಿ ಭೂಮಿ ಅದು ಸತ್ಯಣ್ಣ ಯಾಕೆ ಹೇಳಿದ್ದಾರೆ ಅಂದರೆ ಅವ್ರ ತಂಗಿ ಸಾಹಿತ್ಯ ಕೊನೆವರೆಗೂ ಅಜಿತ್ ಅವ್ರ ಜೊತೆ ಇಲ್ಲದೆ ಮಧ್ಯದಲ್ಲಿ ತೀರು ಹೋಗ್ಬಿಟ್ರು. ಅದೇ ಕಾರಣಕ್ಕೆ ಮುಂದಿನ ಜನ್ಮದಲ್ಲಾರು ನಾನು ಅವರ ತಂಗಿಯಾಗಿ ಹುಟ್ಟಿದ್ರೆ ಖಂಡಿತವಾಗ್ಲೂ ಕೂಡ ನಾನು ಅಜಿತ್ ಅವ್ರ ಜೊತೆ ಕೊನೆ ತನಕ ಬಾಳಬೇಕು ಅನ್ನೋ ಅರ್ಥದಲ್ಲಿ ಅವರು ಆ ರೀತಿ ಮಾತಾಡಿದ್ದಾರೆ ಅಂತ ಏನೋ ಹೇಳಿ ಭೂಮಿ ಅದನ್ನು ಮ್ಯಾನೇಜ್ ಮಾಡಿಬಿಡ್ತಾಳೆ. ಈ ಕಡೆ ಸತ್ಯನ ಕೂಡ ಹೌದು ಅದನ್ನೇ ನಾನು ಹೇಳಿದ್ದು ಅಂತ ಹೇಳ್ಬಿಡ್ತಾರೆ. ಜೊತೆಗೆ ಇತ್ತ ಕಡೆ ಸತ್ಯನ ಹೋಗ್ತಿದ್ದಾಗೇನೆ ಇಲ್ಲಿ ಸಂಗೀತ ಅವರು ನಿಜವಾಗ್ಲೂ ನಮ್ಮ ಭೂಮಿ ಎಷ್ಟು ಒಳ್ಳೆಯವಳು, ನಾನು ದೇವ್ರ ಹತ್ರ ಯಾವಾಗಲೂ ಕೇಳ್ಕೊತಿರ್ತೀನಿ, ಮುಂದಿನ ಜನ್ಮಕ್ಕೂ ಕೂಡ ಇವಳೇ ನನ್ನ ಮಗಂಗೆ ಹೆಂಡತಿ ಆಗಲಿ, ಇವಳೇ ನನಗೆ ಸೊಸೆಯಾಗಿ ಬರಲಿ ಅಂತ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಖುಷಿಯಿಂದ ಅಲ್ಲಿಂದ ಹೊರಡ್ತಿದ್ದಾಗೆ ಈ ಕಡೆ ದೇವಿಯಾನಿಯವರು ಭೂಮಿಯನ್ನು ಕರೆದಿದ್ದೆ, ನೋಡು ಭೂಮಿ, ನಿಜವಾಗ್ಲೂ ಎಲ್ಲರೂ ಕೂಡ ದೇವರು ನಿನಗೆ ಒಳ್ಳೇದು ಮಾಡಿ ಅಂತ ಹೇಳ್ತಾರೆ, ಆದರೆ ದೇವ್ರ ಬಗ್ಗೆ ತುಂಬ ಬೇಜಾರಿದೆ, ಯಾಕೆ ಹೇಳು, ನಿನ್ನ ಅಮ್ಮನ ನಿನ್ನಿಂದ ದೂರ ಮಾಡಿದಾನೆ, 4 ತಿಂಗಳಾಯಿತು ನಿನ್ನ ಅಮ್ಮನ ನೀನು ಬಿಟ್ಟು ನೋಡಿ ನಿಜವಾಗ್ಲೂ ಬೇಜಾರಾಗುತ್ತೆ, ನಿನ್ನ ಮನಸ್ಸಲ್ಲಿ ಎಷ್ಟು ನೋವಿದೆ ಅನ್ನೋದು ನಂಗೆ ಗೊತ್ತಾಗುತ್ತೆ ಅಂತ ಹೇಳಿದಾಗ ಅಯ್ಯೋ ಹಾಗೇನಿಲ್ಲ ಅಮ್ಮ ಅಂತ ಹೇಳಿ ಭೂಮಿ ಹೊರಟ್ಬಿಡ್ತಾಳೆ. Because ಭೂಮಿ ಖುಷಿಯಾಗಿರಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ದೇವಯಾನಿ ಈ ರೀತಿಯಾಗಿ ಬಂದು ಭೂಮಿಯ ಮನಸ್ಸನ್ನು ನೆಮ್ಮದಿಯನ್ನು ಹಾಳು ಮಾಡ್ತಾರೆ. ನಂತರ ಭೂಮಿ ರೂಮಿಗೆ ಹೋಗಿದೆ, ತುಂಬ ಬೇಜಾರು ಮಾಡ್ಕೋತಾಳೆ. ಯಾಕೆ ಏನಾಯಿತು ಅಂತ ಅಜಿತ್ ಕೇಳೋದಕ್ಕೆ ಇಲ್ಲಿ ಭೂಮಿ ನಿಜವಾಗ್ಲೂ ನನ್ನಮ್ಮ 4 ತಿಂಗಳಿಂದ ಜೈಲಲ್ಲಿದ್ದಾಳೆ, ನನಗೆ ಅವತ್ತು ಒಂದು ಕ್ಷಣ ಜೈಲಲ್ಲಿದ್ದರೂ ಕೂಡ ಏನೂ ಅನ್ನಿಸ್ಲಿಲ್ಲ, because ನೀವಿದ್ರಿ, ಬೇರೆ ಯಾವುದೇ ಜೈಲಿಗೆ ಹೋಗಿದ್ರೆ ಖಂಡಿತ ನನಗೂ ಕೂಡ ಅದೇ ರೀತಿ ಫೀಲ್ ಆಗ್ತಿತ್ತು, ನಮ್ಮಮ್ಮಂಗೆ ಹೇಗೆ ಆಗ್ತಿರ್ಬೇಡ, ನಾನಿಲ್ಲಿ ಮದುವೆ ಆಗಿ ಕಾಂಟ್ರಾಕ್ಟ್ ಮ್ಯಾರೇಜು ಏನೋ ನಿಜವಾಗ್ಲೂ ಸೆಲೆಬ್ರೇಷನ್ನ ಮಾಡಿಕೊಂಡು ಆರಾಮಾಗಿದ್ದೀನಿ, ಆದರೆ ಅಲ್ಲಿ ನನ್ನಮ್ಮ ಅಲ್ಲಿ ಸಂಕಟ ಪಡ್ತಿದ್ದಾರೆ, ನಾನು ನಿಜವಾಗ್ಲೂ ನಾನೊಬ್ಬ ಒಬ್ಬಳು ಒಳ್ಳೆ ಮಗಳ ಅಂತ ಹೇಳಿ ಇಲ್ಲಿ ಭೂಮಿ ಮಾತಾಡಿದಾಗ, ನೀನು ನಿಜವಾಗ್ಲೂ ಒಬ್ಬ ಒಳ್ಳೆ ಮಗಳೇ, ನಿನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಜವಾಗ್ಲೂ ಕೂಡ ನಿಮ್ಮಮ್ಮನ ಬಿಡಿಸೋ ಪ್ರಯತ್ನ ಮಾಡಿದ್ಯಾ, ಖಂಡಿತ ನಿನ್ನ ಪ್ರಯತ್ನ ಫಲ ಕೊಟ್ಟೆ ಕೊಡುತ್ತೆ, ಖಂಡಿತ ನಿಮ್ಮಮ್ಮ ಖಂಡಿತ ಹೊರಗಡೆ ಬಂದೇ ಬರ್ತಾರೆ ಅಂತ ಹೇಳಿ ಇಲ್ಲಿ ಅಜಿತ್ ಭೂಮಿಗೆ ಸಮಾಧಾನ ಮಾಡ್ತಾರೆ. ನಂತರ ಆತ ಕಡೆ ನಚ್ಚಿ ಅಪ್ಪ ಅಂದರೆ ತುಂಬ ಇಷ್ಟ, ಪಾಪ್ಸಿ ಪಾಪ್ಸಿ ಅಂತ ಕರೀತಾ ಪಾಪ್ಸಿ ತೊಡೆ ಮೇಲೆ ಮಲ್ಕೊಂಡಿದ್ರೆ ಯಾವಾಗಲೂ ಅಮ್ಮ ಆ ತಿಂಡಿ ಮಾಡು ಈ ತಿಂಡಿ ಮಾಡು ಅಂತ ಹೇಳಿ ನನ್ನ ಹತ್ರ ಬರೋದು. ಇವಾಗ ನೋಡಿದ್ರೆ ಅಪ್ಪನ ತೊಡೆ ಮೇಲೆ ಮಲ್ಕೊಳ್ಳೋದು, ಅಪ್ಪನ ಮಗ ಅಲ್ವಾ ನೀನು ಅಂತ ಹೇಳಿ ಸಂಗೀತ ಅವರು ಹೇಳ್ತಿದ್ರೆ, ನಮ್ಮ ಅಮ್ಮಂಗೆ ಹೊಟ್ಟೆ ಕಿಚ್ಚ ಆಗ್ತಿದೆ, ಸ್ವಲ್ಪ ಸಮಯ ಪಾಪ್ಸಿ ಅಮ್ಮನ ತೊಡೆ ಮೇಲೆ ಮಲಗಿ ಬಂದ್ಬಿಡ್ತೀನಿ ಅಂತ ಹೇಳಿ ನಚ್ಚಿ ಅಮ್ಮನ ತೊಡೆ ಮೇಲೆ ಮಲ್ಕೋತಾರೆ. ನಂತರ ಎಷ್ಟು ಮಾತಾಡ್ತಾನೆ ಇಲ್ಲಿ ನಚ್ಚಿ ಅಂತ ಎಲ್ಲರೂ ಕೂಡ ಮಾತಾಡ್ತಿರ್ತಾರೆ. ಇದರ ನಡುವೆ ನಿಮ್ಮಮ್ಮಂಗೆ ನೀನು ಫಾರಿನಲ್ಲಿ ಯಾರನ್ನ ಮದುವೆ ಆಗಿ ಅಲ್ಲೇ ಸೆಟಲ್ ಆಗಿಬಿಡ್ತೀಯ ಅನ್ನೋ ಒಂದು ಭಯ ಇತ್ತು ಅಂತ ದೇವಯಾನಿ ಅವರು ಹೇಳಿದಾಗ, ಅಯ್ಯೋ ಏನು ಮಮ್ಮ ಹೇಳ್ತಾ ಇದೆಯಾ, ನಿಜವಾಗ್ಲೂ ನಿಮ್ಮನ್ನು ಬಿಟ್ಟು ನಾನು ಅಲ್ಲಿ ಮದುವೆ ಆಗಿಬಿಡ್ತಿದ್ನ, ಖಂಡಿತ ನೀವು ಅದನ್ನು ಒಪ್ಕೊಂಡು ನನ್ನ ಸುಮ್ಮನೆ ಬಿಟ್ಬಿಡ್ತಿದ್ರ ಅಂತ ಹೇಳಿದಾಗ ಇಲ್ಲಿ ಅವ್ರ ತಂದೆ ನೀನು ಯಾರನ್ನಾರು ಲವ್ ಮಾಡಿದರೆ ಹೇಳು ಅಂತ ಹೇಳ್ತಾರೆ. ಒಂದು ಕ್ಷಣ ನಚ್ಚಿ ಹಾಗೆ ಶಾಕ್ ಆಗಿಬಿಡ್ತಾರೆ. ಈ ಕಡೆ ಅಂಜು, ಏನಪ್ಪ ನೀನು ಯಾವಾಗಲೂ ಇಷ್ಟು ಮಾತಾಡ್ಕೊಂಡು ನಿಂತಿರ್ತೀಯ, ಪ್ರೀತಿ ಅಂದ ತಕ್ಷಣ ಹಾಗೆ ನಾಚ್ಕೊಂಡು ಸೈಲೆಂಟ್ ಆಗಿಬಿಟ್ಟೆ, ಶೈ ಆಗಿಬಿಟ್ಟೆ ಯಾಕೆ ಅಂದಾಗ, ಈ ಒಂದು ಸಮಯ ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಅಲ್ಲ ಅಂತ ಹೇಳಿ ಅಲ್ಲಿಂದ ಹೊಟ್ಟೆ ಬಿಡ್ತಾರೆ. ಇದರಿಂದಾಗಿ ಖಂಡಿತವಾಗ್ಲೂ ಇಲ್ಲಿ ಯಾರನ್ನೋ ಲವ್ ಮಾಡ್ತಿದ್ದಾರೆ ನಚ್ಚಿ ಅಂತ ಅನ್ಸುತ್ತೆ. ಖಂಡಿತವಾಗ್ಲೂ ಅದು ಬೇರೆ ಯಾರೂ ಅಲ್ಲ, ಒಂದು ಅಶ್ವಿನಿ ಅಥವಾ ಅಂಜು ಇಬ್ಬರಲ್ಲಿ ಒಬ್ರನ್ನೇ ಲವ್ ಮಾಡ್ತಿರೋ ಚಾನ್ಸಸ್ ಇದೆ. ಹಾಗಿದ್ರೆ ಖಂಡಿತವಾಗ್ಲೂ ಇಲ್ಲಿ ನಚ್ಚಿ ಮದುವೆ ಅಶ್ವಿನಿ ಜೊತೆ ಫಿಕ್ಸ್ ಆಗಿಬಿಡತ್ತಾ ಅಥವಾ ಅಂಜು ಜೊತೆ ಫಿಕ್ಸ್ ಆಗುತ್ತಾ? ಇದೆಲ್ಲದರ ನಡುವೆ ಇಲ್ಲಿ ಭೂಮಿ ಜಾಗಿಂಗ್ ಹೋಗ್ಬೇಕಾಗಿದೆ. ಜಾಗಿಂಗ್ ಹೋಗೋದಕ್ಕೆ ಪ್ಯಾಂಟ್ ಶರ್ಟ್ ಹಾಕುತ್ತಿದ್ದಾಳೆ. ಹಾಗಾಗಿ ಇಲ್ಲಿ ಅಪ್ಪು ಬಂದಿದೆ ಈ ರೀತಿ ಹಾಕುವಾಗಿಲ್ಲ ಅಂದಾಗ ಅದೇನೇ ಇದ್ರೂ ಈ ಮನೆ ಸೊಸೆಗೆ ಅನ್ವಯಿಸುತ್ತೆ, ಯಾಕಂದ್ರೆ ಅತ್ತೆ ಅವಳನ್ನ ಸೊಸೆ ಅಂತಾನೆ ಒಪ್ಕೊಂಡಿಲ್ವಲ್ಲ, ಯಾಕೆ ಅವಳಿಗೆ ಅನ್ವಯಿಸುತ್ತೆ ಅಪ್ಪು ಅಂತ ದೇವಯಾನಿ ಹೇಳಿದಾಗ ಈ ಕಡೆ ಅಜ್ಜಿ ಭೂಮಿನ ಹಾಕೊಂಡು ಹೋಗು ಅಂತ ಹೇಳ್ತಾರೆ. ನಾನು ನಿನ್ನ ಸೊಸೆ ಅಂತ ಕೂಡ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾಗೆ ಭೂಮಿಗೆ ತುಂಬ ಖುಷಿ ಆಗಿಬಿಡುತ್ತೆ. ಕೊನೆಗೂ ಅಜ್ಜಿ ಕೂಡ ಭೂಮಿಯನ್ನು ಸೊಸೆ ಅಂತ ಒಪ್ಕೊಂಡಿದ್ದಾಗಿದೆ. ಇದೆಲ್ಲದರ ನಡುವೆ ಇಲ್ಲಿ ಭೂಮಿ ಮತ್ತು ಅಶ್ವಿನಿ ನಡುವೆ ಇರ್ತಕ್ಕಂಥ ಆ ಒಂದು ಟಾಪ್ ಸೀಕ್ರೆಟ್ ಹೊರಬೀಳುವ ಸಮಯ ಹತ್ರ ಬರ್ತದೆ. ನಿಜವಾಗ್ಲೂ ಇಲ್ಲಿ ಭೂಮಿಯ ಜನ್ಮ ರಹಸ್ಯದ ಜೊತೆಗೆ ಅಶ್ವಿನಿಯ ಜನ್ಮ ರಹಸ್ಯ ಕೂಡ ಹೊರಗಡೆ ಬೀಳುವ ಸಮಯ ಬಂದದ್ದಾಯಿತು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿ.